ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಒಂದು ವಾರ ಬ್ರೇಕೇ ತೊಗೊಂಡೆ, ಎಲ್ಲರಿಗೂ ಕ್ಷಮೆ ಕೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಬೆಳಗ್ಗೆ ಎದ್ದು ಬುಧವಾರ ಅಡುಗೆ ಮನೆಗೆ ಬಂದರೆ ಏನೂ ಕ್ಲೀನ್ ಮಾಡಿರಲಿಲ್ಲ. ರಾತ್ರಿ ಸ್ವಲ್ಪ ಸ್ವಲ್ಪ ಮೇಲೆ ಕ್ಲೀನ್ ಮಾಡಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ನೋಡೋ ಪರಿಸ್ಥಿತಿನೇ ಇರಲಿಲ್ಲ. ಜೊತೆಗೆ ಸ್ವಲ್ಪ ತಲೆಗೆ ಮೆಹಂದಿ ಹಚ್ಕೋಬೇಕಾಗಿತ್ತು. ಅದಕ್ಕೆ ಹಾಗೆ ಬರೀ ನೀರಲ್ಲಿ ನೆನೆ ಹಾಕಿದ್ದೀನಿ, ಎರಡು ಹನಿ ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು. ಅಷ್ಟೊತ್ತಿಗೆ ಕಾಯಿ ಇಟ್ಕೊಂಬಿಡೋಣ ಅಂತ ಕೇಳಿದೆ. ಸರಿ ಕಾಯಿ ಇಟ್ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಸರಿ ಕಾಯಿ ಇಡಿಸ್ಕೊಳ್ತಾ ಇದ್ದೀನಿ. ಇವತ್ತು ಹುರುಳಿಕಾಳಿನ ಬಸ್ಸಾರು ಪಲ್ಯ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಇದೆಲ್ಲ ಹಾಕಿ ತರಕಾರಿ ಎಲ್ಲನೂ ಹಾಕ್ಬಿಟ್ಟು ತರಕಾರಿ ಬಾತ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ಮಳೆಗಾಲ ಚಳಿಗಾಲ ಅಂತಂದ್ರೇ ಹುರುಳಿಕಾಳು, ಮೊಳಕೆ ಹುರುಳಿಕಾಳು ಅಂತಲೇ ಜಾಸ್ತಿ ಕಾಳುಗಳನ್ನು ಯೂಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮನೆಯವ್ರಿಗೆ ತುಂಬಾ ಫೇವ್ರೇಟು ಹುರುಳಿಕಾಳು ಅಂತಂದರೆ. ಯಾಕೆ ಇಷ್ಟು ದಿನ ಬ್ರೇಕ್ ತೊಗೊಂಡೆ ಅಂತಂದರೆ ಯಾಕೋ ಗೊತ್ತಿಲ್ಲ, ಮನಸ್ಸು ಸರಿ ಇರಲಿಲ್ಲ. ಎಲ್ಲರಿಗೂ ಒಂದೇ ಥರ ಪೊಸಿಷನ್, ಎಲ್ಲ ರೀತಿಯೂ ಒಂದೇ ರೀತಿ ಇರೋಕ್ಕಾಗಲ್ಲ, ಎಲ್ಲ ದಿನವೂ ಒಂದೇ ಥರ ಇರೋಕ್ಕಾಗೋದಿಲ್ಲ. ಕೆಲವೊಂದು ಸಲ ಪ್ರಕೃತಿ ಒಂದು ಚೇಂಜಸ್ ಕೊಡುತ್ತೆ, ಇನ್ನೊಂದು ಸಲ ಸಮಯ ಸಂದರ್ಭಗಳು, ಅಕ್ಕಪಕ್ಕದವರು, ನೆರೆಹೊರೆಯವರು, ಕೆಲವೊಂದು ಚೇಂಜಸ್ಗಳು ನಮಗೆ ಬೇಕಾಗುತ್ತೆ. ಈ ಟೈಮಲ್ಲಿ ನಾವು ಸ್ವಲ್ಪ ಪೇಷನ್ಸಿಂದಿದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಲೈಫಲ್ಲಿ ಏನಾದರೂ ಒಂದು ನಡಿಬಾರ್ದಿದ್ದಂಥ ಘಟನೆಗಳು, ಸರಿಯೇ ಮಾಡೋಕ್ಕಾಗದೇ ಇರುವಂತಹ ಘಟನೆಗಳು ನಡೆಯೋದು ಸಹಜ. ಬಟ್ ಲೈಫಲ್ಲಿ ನಾವು ಪಾಠ ಕಲಿಯಬೇಕಾಗಿರೋದು ತುಂಬ ಇದೆ. ಎಷ್ಟೇ ತಾಳ್ಮೆ ತೊಗೊಂಡ್ರೂ ಖಂಡಿತ ಸಾಕಾಗೋದಿಲ್ಲ. ತಾಳ್ಮೆನೇ ಮೂಲ ಮಂತ್ರ ಅಂತ ನಾವು ಅಂದ್ಕೊಂಡ್ರೂ ಕೆಲವೊಂದು ಸಲ ನಾವು ತಾಳ್ಮೆ ತಗೊಂಡು ತಗೊಂಡು ಒಳಗಡೆ ಇರುವಂತಹ ಬೆಂಕಿನ ಹೊರಗಡೆ ಹಾಕ್ತಾ ಇರುವಾಗ ಅದು ಯಾವ ರೀತಿ ಅಂದರೆ ಜ್ವಾಲಾಮುಖಿ ರೂಪ ತಾಳುತ್ತೆ. ಆಗ ಕ್ಷಣಕ್ಕೆ ನಾವು ಹೊರಗಡೆ ಹಾಕೋಕ್ಕಾಗಲಿಲ್ಲ ಅಂದ್ರೂ ಯಾವ್ದಾರ ರೂಪದಲ್ಲಿ ನಾವು ಖಂಡಿತ ಹೊರಗಡೆ ಹಾಕಲೇಬೇಕು ಹೆಣ್ಮಕ್ಳಾಗಿರೋರು. ಈಗ ನಾವು ಮನೆ ಅಡುಗೆ ಮಾಡ್ತಾ ಇರ್ತೀವಿ, ಸಿಟ್ಟು ಬಂದಾಗ ಒಂದು ಪಾತ್ರೆನ ಕೆಳಗಡೆ ಬೀಳಿಸಿದ್ರು ಸಹ ಕೆಲವ್ರಿಗೆ ಸಮಾಧಾನ ಆಗುತ್ತೆ, ಮಕ್ಳಿಗೆ ಬೈದರೆ ಸಮಾಧಾನ ಆಗುತ್ತೆ, ಒಂದು ಏಟು ಹೊಡೆದ್ರೂ ಸಮಾಧಾನ ಆಗುತ್ತೆ. ಇನ್ನು ಕೆಲವರು ಏನೋ ಅವ್ರ ಮನಸ್ಸಲ್ಲಿರೋ ನೋವನ್ನು ಹೊರಗಡೆ ಹಾಕೋದಕ್ಕೆ ಹಿಂದೆ ಮುಂದೆ ನೋಡಿಕೊಂಡು ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ಅನಾರೋಗ್ಯದ ರೂಪದಲ್ಲಿ ಅಥವಾ ಒಂದೇ ಸರಿ ಬ್ಲಾಸ್ಟ್ ಆದಾಗ ಎಷ್ಟೋ ಅನಾಹುತಗಳು, ಕೆಲವೊಂದು ಸಲ ಸಂಬಂಧಗಳೇ ದೂರ ಆಗ್ಬೋದು, ಅಥವಾ ಸಂಬಂಧಗಳನ್ನೇ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿ, ಇನ್ನು ಲೈಫಲ್ಲಿ ಇನ್ನು ಸಿಗದೇ ಇರೋವಂಥ ಸ್ಥಿತಿಗೆ ನಾವು ತಲುಪ್ಬೋದು. ಬನ್ನಿ, ಅಕ್ಕಿ ತೊಗೊಂಡು ಬಂದಿದ್ದೆ, ಅದನ್ನೆಲ್ಲನೂ ಬಾಕ್ಸಿಗೆ ಹಾಕ್ಬಿಟ್ಟು ಕಾಯಿ ಹಿಡ್ಕೊಂಡು ಇವಾಗ ಎಳ್ನೀರು ಕುಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲನೂ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಎಳ್ನೀರನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ, ಕೆಳಗಡೆ ಚೆಲ್ಲೋದು ಇಲ್ಲ. ಇದರಲ್ಲಿ ಸಿಗೋ ಜೀವಜಲ ಅಂತಲೇ ಹೇಳ್ತೀನಿ. ಎಳ್ನೀರು ಅಂದರೆ ನನಗೆ ತುಂಬ ಇಷ್ಟ. ಖಂಡಿತ ಈ ಥರ ಇದ್ದರೆ ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ ನೋಡಿ, ನೀವು ಕುಡಿದೇ ಇದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ನೀಟಾಗಿ ಈ ಥರ ಒಡೆದು ಅದನ್ನು ಕಾಫಿ ಸೋಸೋ ಜಾರಿನಲ್ಲಿ ಸೋಸ್ಬಿಟ್ಟು ನೀಟಾಗಿ ಕುಡಿಸಿ. ಹಾಗೆ ಕುಡಿಸ್ಲಿಕ್ಕೆ ಹೋಗ್ಬಿಡಿ, ಅದ್ರ ನಾರು ಗೀರು ಅದ್ರ ಮೇಲ್ಗಡೆ ಇರ್ತಕ್ಕಂಥದ್ದೆಲ್ಲ ಒಟ್ಟೆಲ್ಲ ಬಿದ್ದಿರುತ್ತೆ, ಅದನ್ನು ಸೋಸಿ ಕುಡಿಸಿ. ತುಂಬ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆಯೇ ರಾತ್ರಿ ಟೊಮೊಟೊ ಬಾತ್ ಮಾಡಿದ್ದೆ, ಅದೊಂದು ಸ್ವಲ್ಪ ಉಳ್ಕೊಂಡಿದ್ದೆ. ರಾತ್ರಿ ರೈಸು ಸಹ ಉಳ್ಕೊಂಡಿದ್ದೆ. ಅದನ್ನೆಲ್ಲ ಎಲ್ಲನೂ ಒಂದು ಬಟ್ಲಿಗೆ ಎತ್ತಿಟ್ಟಿರ್ತೀನಿ. ಯಾವುದನ್ನು ಹಸುವಿಗೆ ಆಗಲಿ ಅಥವಾ ಡಸ್ಟ್ಬಿನ್ಗೆ ಆಗಲಿ ಖಂಡಿತ ಹಾಕೋದಿಲ್ಲ. ರೈತರಿಗೆ ಗೊತ್ತಿರುತ್ತೆ ಅನ್ನದ ಬೆಲೆ ಏನು ಅಂತ. ಹಾಗಂತ ಎಲ್ಲರಿಗೂ ಗೊತ್ತಿರಲ್ಲ ಅಂತ ಹೇಳೋದಿಲ್ಲ. ಕೆಲವರು ನಾವು ತಂಗಳನ್ನ ಊಟ ಮಾಡಲ್ಲ ಅಂತೀರ. ಒಂದು ತುತ್ತು ಕಡಿಮೆ ಆದರೂ ಪರವಾಗಿಲ್ಲ, ಕಡಿಮೆ ಆಗಿ ಅಡುಗೆ ಮಾಡ್ಕೊಳ್ಳಿ, ಹೊರಗಡೆ ಚೆಲ್ಲೋದು ಮಾತ್ರ ಬೇಡ. ಇನ್ನು ಮಾಮೂಲಿಯಾಗಿ ಹುರುಳಿಕಾಳೆಲ್ಲ ಸೋಸ್ಕೊಂಡು ಒಂದು 5-6 ವಿಸಲ್ ತೊಗೊಂಡಿದ್ದೆ. ತೊಗೊಂಡಾದಮೇಲೆ ಅದನ್ನು ಬಸ್ಕೊಂಡಿದ್ದೀನಿ. ಬಸ್ಕೊಂಡು ವಿಸಲ್ ತೊಗೊಂಡಾದಮೇಲೆ ನಾನು ಉಪ್ಪು ಹಾಕ್ತೀನಿ. ಫಸ್ಟೇ ಉಪ್ಪನ್ನು ಹಾಕ್ಬಿಟ್ಟು ವಿಸಲ್ ತೊಗೊಳ್ಳಲ್ಲ, ಕಾರಣ ಏನಂದರೆ ಅದು ಕಟ್ಟು ಬಿಡೋದಿಲ್ಲ, ಆ ಕಾರಣಕ್ಕೋಸ್ಕರ. ಅದಾದಮೇಲೆ ಬಸ್ಕೊಂಡು ಅದಕ್ಕೆ ಮಾಮೂಲಿ ಒಣಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಕೊಡ್ತೀನಿ. ವಿಸಲ್ ತೊಗೊಂಡಾದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಕಾಳೆಲ್ಲ ಚೆನ್ನಾಗಿ ಉಪ್ಪು ಹಿಡ್ದಿರುತ್ತೆ. ಈ ಒಗ್ಗರಣೆ ಹಾಕಬೇಕಾದ್ರೂ ಅಷ್ಟೇ ಸ್ವಲ್ಪ ಉಪ್ಪು ಸಪ್ಪೆ ನೋಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಎಲ್ಲ ಈರುಳ್ಳಿ ಕಾಯಿ ತುರಿ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಉಪ್ಪು ಕಡಿಮೆ ಆಗೋದಿರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನು ಬಸ್ಸಾರಿಗೆ ಎಲ್ಲರೂ ನೀವೆಲ್ಲ ಹೇಗೆ ಮಾಡ್ತೀರೋ ಅದೇ ಥರನೇ ಸಿಂಪಲಾಗಿ ಬಸ್ಸಾರು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಏನೇ ಆಗಲಿ ಮನೆಯಲ್ಲಿ ಮಾಡಿರೋ ಖಾರದ ಪುಡಿಯಿಂದನೇ ಮಾಡಿ ಬಸ್ಸಾರನ್ನ, ಬೇಳೆ ಸಾರನ್ನ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ತರಕಾರಿ ಬಾತ್ಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಜಾಸ್ತಿ ಇಲ್ಲ, ಅಷ್ಟನ್ನು ಹಾಕ್ಕೊಂಡು ಈಗ ಪೇಸ್ಟ್ ಮಾಡ್ಕೊಳ್ತೀನಿ. ಚಕ್ಕೆ ಲವಂಗ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು ಅದನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೋಂಪನ್ನು ಸೇರಿಸಿದ್ದೀನಿ. ಇನ್ನು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊಂಡು, ಕುಟ್ಟಿರೋ ಚಕ್ಕೆ ಲವಂಗ ಹಾಕ್ಕೊಂಡು, ಈರುಳ್ಳಿ ಹಾಕೆಲ್ಲ ಹುರ್ಕೊಂಡಾದಮೇಲೆ ತರಕಾರಿ ಹಾಕಿ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ತೀವೋ ತರಕಾರಿನ ಅಷ್ಟು ಚೆನ್ನಾಗಿ ತರಕಾರಿ ಬಾತು ರೆಡಿಯಾಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ ಈ ಒಂದು ಮಸಾಲೆಗೆ. ತೆಂಗಿನಕಾಯಿ ಹಾಕಿದ್ರೆ ಅದು ರುಚಿನೇ ಬೇರೆ ಇರುತ್ತೆ. ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಚಕ್ಕೆ ಲವಂಗ ಮಾತ್ರ ಯಾವುದೇ ಕಾರಣಕ್ಕೂ ರುಬ್ಬಕ್ಕೆ ಹಾಕೋದಿಲ್ಲ, ಕುಟ್ಟೆ ಪುಡಿ ಮಾಡಾಕೋದು ಆಯ್ತಲ್ವಾ. ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಚೆನ್ನಾಗಿ ರುಬ್ಕೊಂಡಿದ್ದೀನಿ ನೈಸಾಗಿ, ಅದನ್ನು ಹಾಕಿ ಅದ್ರ ಘಾಟೆಲ್ಲ ಹೋಗೋ ತನಕ ಹುರ್ಕೊಂಡು ಇವಾಗ ಹುಳಿ ಟೊಮೊಟೊ, ನನಗೆ ತುಂಬ ಇಷ್ಟ ಹುಳಿ ಟೊಮೊಟೊ. ಯಾವುದೇ ಸಾಂಬಾರಿಗಾದ್ರೂ ನೀವು ಈಗ 2 ಟೊಮೊಟೊ ಬಳಸ್ತಿದ್ದೀರಾ ಜಾಮೂನ್ ಟೊಮೊಟೊನ ಅಂದರೆ ಹುಳಿ ಟೊಮೊಟೊ ಒಂದು ಬಳಸಿ ನೋಡಿ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ಟೊಮೊಟೊ ಹಾಕಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ಚೆನ್ನಾಗಿ ಟೊಮೊಟೊ ಎಣ್ಣೆಯಲ್ಲಿ ಬಾಡಬೇಕು. ಅಲ್ಲಿ ತನಕ ಹುರ್ಕೊಂಡು ಅದಾದಮೇಲೆ ಅಕ್ಕಿ ಹಾಕಿ ಅಳತೆಗೆ ತಕ್ಕಷ್ಟು ನೀರು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚೋದಿಲ್ಲ, ಮುಕ್ಕಾಲು ಭಾಗ ಬೆಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚುತ್ತೀನಿ. ತುಂಬ ಚೆನ್ನಾಗಿರೋ ತರಕಾರಿ ಬಾತು ರೆಡಿಯಾಗುತ್ತೆ ಸ್ನೇಹಿತರೆ. ಇದ್ರ ಜೊತೆಗೆ ಇದನ್ನು ರೆಡಿ ಮಾಡ್ತಾ ಮಾಡ್ತಾನೆ ನಾನು ಅಳತೆಗೆ ತಕ್ಕಷ್ಟು ನೀರು ಇಟ್ಕೊಂಡ್ಬಿಟ್ಟಿದ್ದೀನಿ ಬಾತಿಗೆ. ಯಾವುದೇ ಕಾರಣಕ್ಕೂ ತಣ್ಣೀರು ಹಾಕೋಕೆ ಹೋಗೋದಿಲ್ಲ, ತಣ್ಣೀರು ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಆಗಲೇ ಹೇಳಿದ್ನಲ್ವ, ಮನಸ್ಸು ಎಲ್ಲ ಟೈಮಲ್ಲೂ ಎಲ್ಲ ರೀತಿಯೂ ನಾನು ಇರೋಕ್ಕಾಗೋದಿಲ್ಲ. ಕೆಲವೊಂದು ಸಲ ಅಕ್ಕಪಕ್ಕದವರಿಂದ ಮನಸ್ಸಿಗೆ ನೋವಾಗಿದ್ರೆ, ಮನಸ್ಸಲ್ಲಿ ಕ್ರೋಧ ಅನ್ನೋದನ್ನು ಹುಟ್ಟಾಕಿದ್ರೆ, ಮನಸ್ಸಲ್ಲಿ ಏನಾದ್ರೂ ಅಪ್ಪಿತಪ್ಪಿ ರೋಷ ಆವೇಶನ ಹುಟ್ಟಾಕಿದ್ರೆ ಖಂಡಿತ ಅದನ್ನು ಸಮಾಧಾನ ಮಾಡೋದು ತುಂಬ ಕಷ್ಟ. ಅದರಲ್ಲೂ ಹೆಣ್ಮಕ್ಳಿಗೆ ಹೆಂಗೆ ಅಂತಂದರೆ, ಗಂಡು ಮಕ್ಳಿಗೆ ಒಂದು 10 ನಿಮಿಷ ಮನೇಲಿಲ್ಲ ಅಂದ್ರೆ ಹೊರಗಡೆ ಹೋಗ್ಬಿಟ್ಟು ಸಮಾಧಾನ ಆಗ್ತಾರೆ. 24 ಗಂಟೆನೂ ಒಂಥರ ಟಾಸ್ಕ್ ರೀತಿ ಲೈಫು, ಮಕ್ಕಳು, ಗಂಡ, ಜೀವನ ಅನ್ನೋದು ಒಂದು ರೀತಿ ಟಾಸ್ಕ್ ರೀತಿ ಇರುತ್ತೆ. ಅದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ತುಂಬ ಕಷ್ಟ. ಎಷ್ಟೋ ಸಲ ತಪ್ಪುಗಳು ಸರಿಯಾಗಿರುತ್ತೆ, ಸರಿಗಳು ತಪ್ಪಾಗಿರುತ್ತೆ. ನಾವು ಅಂದ್ಕೊಂಡಿರ್ತೀವಿ, ನನಗೆ ನಾನು ಅಂದ್ಕೊಂಡಿರ್ತೀನಿ ನಾನು ಮಾತಾಡಿರೋ ಸರಿ ಇದೆ ಅಂತ, ಅದೇ ಬೇರೆಯವ್ರ ಕಣ್ಣಿಗೆ ಅದು ತಪ್ಪಾಗಿ ಕಾಣಿಸುತ್ತೆ. ಖಂಡಿತ ಆ ಸಮಯದಲ್ಲಿ ನಾವು ಕೂಗಾಡ್ಬೋದು, ಕಿರ್ಚಾಡ್ಬೋದು, ಸಿಟ್ಟು ಮಾಡ್ಕೋಬೋದು, ಮುಖ ಊದಿಸ್ಕೊಂಡು ಯಾರ ಹತ್ರನೂ ಮಾತಾಡದೆ ಸೈಲೆಂಟಾಗಿರ್ಬೋದು. ಒಬ್ಬೊಬ್ಬರದು ಒಂದೊಂದು ರೀತಿಯಾಗಿ ಕೋಪನ ವ್ಯಕ್ತಪಡಿಸ್ತಾರೆ. ಏನೇ ಆದ್ರೂ ಮನಸ್ಸಲ್ಲಿ ಇರೋದನ್ನು ಅದನ್ನು ಕ್ಲಿಯರಾಗಿ ಒಂದು ಪಿಕ್ಚರ್ ಬರಬೇಕು ಅಂತಂದರೆ ಒಂದು ಟೈಮ್ ಕೊಡಬೇಕು. ಬಟ್ ಗೃಹಿಣಿ ಆದವಳಿಗೆ ಆ ಟೈಮ್ ಸಿಗೋದಿಲ್ಲ. ಗಂಡು ಮಕ್ಕಳು ಒಂದೆರಡು ದಿನ ಮಾತಾಡಿಸ್ದೆ ಆ ತಪ್ಪುಗಳನ್ನು ಸರಿ ಮಾಡ್ಕೊಂಡು ಹೋಗ್ತಾರೆ. ಆದರೆ ಹೆಣ್ಮಕ್ಳಿಗೆ ಆ ಟೈಮ್ ಅನ್ನೋದೇ ಸಿಕ್ಕೋದಿಲ್ಲ. ಏನಾದ್ರು ತಪ್ಪು ಮಾಡಿದ್ಯಾ ಅಂದ ತಕ್ಷಣನೇ ಅಲ್ಲೇ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಬೈಗಳನ್ನು ಅಲ್ಲೇ ಆಗುತ್ತೆ, ನೋವು ಅಲ್ಲೇ ಆಗುತ್ತೆ, ಕಣ್ಣೀರು ಅಲ್ಲೇ ಆಗುತ್ತೆ. ಯಾಕೆ ಈ ಮಾತನ್ನು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಹೌದು, ನಾನು ಸಣ್ಣ ಪುಟ್ಟ ತಪ್ಪುಗಳನ್ನ ಖಂಡಿತ ಮಾಡ್ತೀನಿ, ತಿದ್ಕೊಳ್ಳೋ ಅಂಥ ಪ್ರಯತ್ನನೂ ಪಡ್ತೀನಿ. ಆದರೆ ದಯವಿಟ್ಟು ಎಲ್ಲರಿಗೂ ಹೇಳೋದು ಒಂದೇ, ಮನಸ್ಸಲ್ಲಿ ನೋವುಗಳನ್ನು ಇಟ್ಕೊಂಡು, ಕ್ರೋಧನ ಇಟ್ಕೊಂಡು, ಅಥವಾ ಒಬ್ಬರ ಹತ್ರ ಹೇಳ್ಕೊಳ್ಳೋಕ್ಕಾಗ್ದೇ ಒಳಗಡೆನೆ ಕೊತ ಕೊತ ಅಂತ ಕುದೀತಾ ಇರ್ತೀವಿ, ಒಳಗಡೆನೆ ಹಿಡ್ಕೊಂಡು ಚುಚ್ಚಾಕ್ಬಿಡ್ಬೇಕು ಅವಳನ್ನ, ಹೆಂಗೆ ಮಾಡ್ತಾಳೆ ನೋಡು ಅಂದ್ಕೊಂಡು ಮನಸ್ಸಲ್ಲೇ ನೋವು ಇಟ್ಕೊಂಡು ನಗುವಿನ ಮುಖವಾಡ ಹಾಕ್ಕೊಂಡು ನಾವು ಯಾವತ್ತು ಬದುಕ್ತಾ ಇರ್ತೀವೋ ಅವ್ರಿಗೆ ತುಂಬಾ ಅನಾರೋಗ್ಯ ಖಂಡಿತ ಬರುತ್ತೆ. ಬೇಗ ಬರೋ ಅಂಥದ್ದು BP, sugar, thyroid ಹೆಣ್ಮಕ್ಳಿಗೆ. ಖಂಡಿತ ಮನಸ್ಸಲ್ಲಿ ಏನೂ ಇಟ್ಕೋಬೇಡಿ. ನಿಮ್ಗೆ ಏನಾರು ಅನ್ನಿಸುತ್ತಾ ಅಂದ್ಬಿಡಿ. ಅಥವಾ ನೀವೇನಾದರೂ ಅಂಥ ಸಂದರ್ಭದಲ್ಲಿ ನಾನೇನಾರು ಅಂದ್ಬಿಡ್ತೀನಿ ಅವ್ರಿಗೆ, ಅವ್ರ ಮಾತನ್ನು ಕೇಳಿಕೊಂಡು ತಡ್ಕೊಳ್ಳೋ ಶಕ್ತಿ ಇಲ್ಲ ಅನ್ನೋರಾದರೆ, ಅಂಥ ಸಂದರ್ಭ ಬರ್ತಾ ಇದೆ, ಇವ್ರೇನೋ ಮಾತಾಡ್ತಾರೆ ಅಂತ ನಿಮ್ಗೆ ಗೊತ್ತಾಗುತ್ತಲ್ಲ, ಆ ಪ್ಲೇಸಲ್ಲಿ ಇರಬೇಡಿ, ಖಂಡಿತ ಎದ್ದು ಹೊರಟೋಗ್ಬಿಡಿ. ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ. ನೀವು ಹಾಗಲ್ಲ ಹೀಗಲ್ಲ ಹೀಗೆ ಅಂತನ್ನೋದು, ನೀವು ಸ್ವಲ್ಪ ಜೋರಾಗಿ ಮಾತಾಡೋದು, ನಮ್ಮ ಮನಸ್ಸಲ್ಲಿರೋದು ನೀನು ಮಾತಾಡ್ತಿರೋ ತಪ್ಪು ಅಂತ ನಾವು ಬೆರಳು ಮಾಡಿ ತೋರಿಸೋದು, ನಾವು ಬೆರಳು ಮಾಡಿ ತೋರಿಸೋದನ್ನು ಎದುರುಗಡೆಯವರು ಒಪ್ಕೊಳ್ದೇ ಇರ್ಬೋದು. ಅದ್ರ ಬದಲಿಗೆ ನಾವು ಆ ಜಾಗದಲ್ಲಿ ಇಲ್ಲದೆ ಇರೋದೇ ಒಳ್ಳೆಯದು. ಆದರೆ ಮನೇಲಿ ಹಾಗಲ್ಲ, ಸಂಸಾರದಲ್ಲಿ ಕಣ್ಣು ಮುಂದೆನೇ ಓಡಾಡಬೇಕು, ಬೀಳ್ತು ಬೀಳ್ತು ಅಂದರೆ ಮುಖ ನೋಡಬೇಕು. ತಪ್ಪು ಸರಿನ ಹೆಣ್ಮಕ್ಳುಗಳು ಟೈಮ್ ತಗೊಂಡು ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಕೆಲವೊಂದು ಸಲ ಸರಿ ಮಾಡ್ಕೊಳ್ಳೋ ಪ್ರಯತ್ನದಲ್ಲಿದ್ರೂ ಅದನ್ನು ಎದುರುಗಡೆ ಇರೋ ವ್ಯಕ್ತಿ ಅದನ್ನು ಪ್ರಚೋದನೆ ಮಾಡ್ತಾನೆ ಇರ್ತಾರೆ ಕೆಲವರು. ಇನ್ನು ಕೆಲವರು ಅದನ್ನು ಸ್ವೀಕಾರ ಮಾಡೋಕೆ ರೆಡಿ ಇರೋದಿಲ್ಲ. ನೀನು ಅಂದ್ಬಿಟ್ಟಿಲ್ಲ, ನೀನು ಹಾಡ್ಬಿಟ್ಟಿಲ್ಲ ಅನ್ನೋದು ಇರುತ್ತೆ. ಬಟ್ ಅದನ್ನು ಯಾವ ರೀತಿ ಟಾಸ್ಕಾಗಿ ತಗೋಬೇಕು ಅಂದರೆ, ಒಂದು ನಿಮಿಷ.
ನನ್ನ ಫೇವ್ರೇಟ್ ಆಗಿರೋರು, ಮಗ ಆಗಿರ್ಬೋದು, ಮಗಳಾಗಿರ್ಬೋದು, ಅಮ್ಮ ಆಗಿರ್ಬೋದು, ಅಪ್ಪ ಆಗಿರ್ಬೋದು, ಅವ್ರ ಹತ್ರ ಕೂತ್ಕೊಂಡು ಮಾತಾಡಿ. ಹೌದು, ನಾನು ಮಾತಾಡ್ತಿರೋ ತಪ್ಪು ಅಂತ ಗೊತ್ತಾದ ಮೇಲೆ ಒಂದು 10 ನಿಮಿಷ ಕೂತ್ಕೊಂಡು ಯೂನಿವರ್ಸ್ ಜೊತೆ ಖಂಡಿತ ಮಾತಾಡಿ. ಹೌದು, ದೇವ್ರು ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ, ದೇವ್ರು ಇದ್ದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ನನಗೆ ಇಲ್ಲಿ ತನಕ ನನ್ನ ಕೈ ಹಿಡಿದಿರೋದು ನನ್ನ ಮನೆ ದೇವರು ಅಲ್ಲ, ನನ್ನ ಕುಲದೈವನೂ ಅಲ್ಲ. ಇಲ್ಲಿ ತನಕ ನಾನು ಕರ್ಕೊಂಡು ಬಂದಿರೋದು ನಾನು ಏನು ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ಗುರುಗಳನ್ನ ನಂಬ್ತೀನಿ, ಅಲ್ಲಿ ಅವರೇ ನಾನು ಇಲ್ಲಿ ತನಕ ಬಂದಿರೋದು. ಆ ರೀತಿ ನಾನು ಯಾರನ್ನು ನಂಬ್ತೀವೋ ಅವರನ್ನು ನೀವು ನಂಬಿ ನೀವು ಹೆಜ್ಜೆ ಇಟ್ಕೊಂಡು ಮುಂದೆ ಬನ್ನಿ. ಯಾಕೆಂದರೆ ಕೆಲವರು ಮಗ ಆಗಲಿ, ಮಗಳಾಗಲಿ, ತಾಯಿ ಆಗಲಿ, ತಂದೆ ಆಗಲಿ, ಅಥವಾ ದೇವ್ರ ಹತ್ರ ಮಾತಾಡೋ ಒಂದು ಅಭ್ಯಾಸ ಇರುತ್ತೆ. ಅವ್ರ ಹತ್ರ ಹೇಳ್ಕೊಂಡು ಮನಸ್ಸನ್ನು ಹಗುರ ಮಾಡಿ, ತಪ್ಪು ಸರಿನ ಚರ್ಚೆ ಮಾಡಿ, ತಪ್ಪು ಅಂದಾಗ ಕೂತ್ಕೊಂಡು ಮಾತಾಡ್ಕೊಳ್ಳಿ, ಯೂನಿವರ್ಸ್ ಹತ್ರ ಮಾತಾಡಿ, ತಪ್ಪು ಮಾಡಿದ್ದೀನಿ ದಯವಿಟ್ಟು ಕ್ಷಮೆ ಇರಲಿ, ಮುಂದೆ ಆ ಥರ ಆಗದೆ ಇರೋ ಹಾಗೆ ಯೂನಿವರ್ಸ್ ದಯವಿಟ್ಟು ಮುಂದೆ ಆಗದೆ ಇರೋ ಹಾಗೆ ಸಹಾಯ ಮಾಡಿ, ಮುಂದೆ ಆ ಥರ ತಪ್ಪು ನಡೆದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಯೂನಿವರ್ಸ್ ಹತ್ರ ಖಂಡಿತ ಮಾತಾಡಿ. ಈ ಪ್ರಕೃತಿ ಖಂಡಿತ ಮಾತಾಡುತ್ತೆ, ಖಂಡಿತ ಅದು ಫಲನೂ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಬಸ್ಸಾರು ಮಾಡ್ತಾಯಿದ್ದೀನಿ, ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಬೇಳೆ ಸಾಂಬಾರು ಮನೇಲೇ ಮಾಡಿರೋ ಬೇಳೆ ಸಾಂಬಾರು ಹಾಕಿದ್ದೀನಿ. ಅದರ ಜೊತೆಗೆ ನಾನು ಈಗ ಮಸಾಲೆ ರುಬ್ಕೊಂಡಿದ್ದೀನಿ. ಅದಕ್ಕೊಂದು ಚಕ್ಕೆ ಲವಂಗ ಅಲ್ಲ, ಮಸಾಲ ಅಂದ ತಕ್ಷಣ ಚಕ್ಕೆ ಲವಂಗ ಅಂದ್ಕೋಬೇಡಿ. ನಾನು ಇದಕ್ಕೆ ತೆಂಗಿನಕಾಯಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಕರಿಬೇವು ಸೊಪ್ಪು, ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಂಡು, ಏನು ನಾವು ಹುಣಸೆಹಣ್ಣು, ಖಾರದ ಪುಡಿ, ಬೇಳೆ ಸಾಂಬಾರು ಪುಡಿ ಹಾಕಿ ಒಂದು 10 ನಿಮಿಷ ಕುದಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಹಾಕಿ ಅದನ್ನು ಕುದಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನಮ್ಮ ಗಟ್ಟಿ ತೆಳು ನೋಡಿಕೊಂಡು ಒಗ್ಗರಣೆ ಕೊಟ್ಕೋತೀನಿ. ಬಸ್ಸಾರು ತೆಳ್ಳಗಿದ್ರೇ ತುಂಬ ಚೆಂದ, ತುಂಬ ಗಟ್ಟಿಗಿದ್ರೆ ಅಷ್ಟೊಂದು ರುಚಿ ಇರೋದಿಲ್ಲ. ಆಗಲೇ ನಾನು ಹೇಳ್ತಾ ಇದ್ದೆ, ಯೂನಿವರ್ಸ್ ಜೊತೆ ಖಂಡಿತ ಮಾತಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಅಂತ. ಪ್ರಕೃತಿನಲ್ಲಿ ಪ್ರತಿಯೊಂದಕ್ಕೂ ಧನ್ಯವಾದಗಳನ್ನು ಹೇಳಬೇಕು. ಹೊಸ ವಸ್ತುಗಳು ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳಬೇಕು. ಹಳೆ ವಸ್ತುಗಳನ್ನು, ಹಳೆ ಯಾವುದೇ ಒಂದು ಹೋಗ್ತಾ ಇದೆ, ನಮ್ಮಿಂದ ಬಿಟ್ಟು ದೂರ ಹೋಗ್ತಾ ಇದೆ ಅಂತಂದಾಗ ಅದಕ್ಕೊಂದು thank you ಹೇಳಿ, ಅದರಿಂದ ನಾವೇನೇನು ಪಡ್ಕೊಂಡಿದ್ದೀವೋ ಅದನ್ನು ಉಪಕಾರವನ್ನು ಸ್ಮರಿಸ್ತಾ ಅದನ್ನು ಬೀಳ್ಕೊಡೆ ಅಂದರೆ ಕಳಿಸ್ಕೊಡ್ಬೇಕು. ಅದು ನೆಂಟರಾಗಿರ್ಬೋದು, ವಸ್ತುಗಳಾಗಿರಬೇಕು, ಆಗಿರಬಹುದು, ಜೀವ ಇರೋರಾಗಿರಲಿ, ಜೀವ ಇಲ್ಲದೇ ಇರೋದಾಗಿರಲಿ, ಅವುಗಳಿಗೆ ಒಂದು thank you ಹೇಳಿ, ಒಂದು ಧನ್ಯವಾದಗಳನ್ನು ಹೇಳಿ, ಬರ್ತಕ್ಕಂತಹ ವಸ್ತುಗಳಿಗೆ ಅವ್ರಿಗೂ ಒಂದು thank you ಹೇಳಿ, ಧನ್ಯವಾದಗಳನ್ನು ಹೇಳಿ, ಮುಂದೆ ನಮಗೆ ಒಳಿತನ್ನು ತೋರಿಸು ಅಂತ ಹೇಳ್ಬೋದು. ಒಂದು ಬಟ್ಟೆ ತೊಗೊಳ್ಳೋದು ಅಷ್ಟು ಸುಲಭದ ಮಾತಲ್ಲ, ಒಂದು ಚಪ್ಪಲಿ ತೊಗೊಳ್ಳೋದು ಅಷ್ಟು ಸುಲಭದ ಮಾತಲ್ಲ. ಒಂದು ವಸ್ತುವನ್ನು, ಜೀವ ಇರುವಂತಹ ವಸ್ತುಗಳು, ಜೀವ ಇಲ್ಲದೇ ಇರುವಂತಹ ವಸ್ತುಗಳು ನಮ್ಮ ಹತ್ರ ಬರ್ತಾ ಇದ್ದಾವೆ ಅಂತಂದರೆ ಅಷ್ಟು ಸುಲಭದ ಮಾತಲ್ಲ. ಪ್ರತಿಯೊಂದಕ್ಕೂ ಜೀವ ಇರುತ್ತೆ, ಆದರೆ ನಮಗೆ ಗೊತ್ತಾಗೋದಿಲ್ಲ ಅಷ್ಟೇ. ಎಲ್ಲರ ಹತ್ರನೂ ಹೊಂದಾಣಿಕೆ ಮಾಡೋದು ತುಂಬ ಕಷ್ಟ. ಇವಾಗ ಉದಾಹರಣೆಗೆ ಹೇಳ್ತೀನಿ, ನಾನು ಚಪ್ಪಲಿ ತೊಗೊಂಡಿರ್ತೀನಿ ಅಂದ್ಕೊಳ್ಳಿ, ಹೋದ ಸಲ ತೊಗೊಂಡು ಅದೇ ಬ್ರ್ಯಾಂಡು ಅದೇ ಥರ ಚಪ್ಪಲಿ ತೊಗೊಂಡಿರ್ತೀನಿ, ಕಚ್ಚಿರೋದಿಲ್ಲ, ಏನು ಗಾಯ ಆಗಿರೋದಿಲ್ಲ, ಒಂದು ದಿನ ನಾನು ಎಡವು ಬಿದ್ದಿರೋದಿಲ್ಲ, ಒಂದು ದಿನ ಕಾಲು ತಡವರಿಸಿರೋದಿಲ್ಲ. ಆದರೆ ಹೊಸ ಚಪ್ಪಲಿ ತೊಗೊಂಡಾಗ ಕಾಲು ಕಚ್ಚಿ ಗಾಯ ಆಗುತ್ತೆ, ಎಷ್ಟೋ ಸಲ ಎಡವಿರ್ತೀವಿ, ಎಷ್ಟೋ ಸಲ ಜಾರಿರುತ್ತೆ. ಕಾರಣ ಅದ್ರಲ್ಲಿ ತಯಾರು ಮಾಡಿರೋರದ್ದು ಹೌದೋ ಅಲ್ವೋ ನೆಕ್ಸ್ಟ್ ಅದು.
ಬಟ್ ಆ ಚಪ್ಪಲಿ ನಮ್ಮ ಜೊತೆ ಹೊಂದಾಣಿಕೆ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಹೇಳಿರೋದು, ಒಂದು ಹೊಸ ವಸ್ತು ನಮ್ಮ ಹತ್ರ ಬಂದಾಗ ಅದು ಹೊಂದಾಣಿಕೆ ಆಗೋದು ತುಂಬ ಕಷ್ಟ ಇದೆ. ಬಟ್ ಇವು ಖಂಡಿತ ಮಾತಾಡಿ, ಅದಕ್ಕೂ ಜೀವ ಇದೆ, ಪ್ರತಿಯೊಂದು ವಸ್ತುಗಳಿಗೂ ಜೀವ ಇದೆ. ನಾವೇನು ಜೀವನದಲ್ಲಿ ಅಳವಡಿಸ್ಕೊಳ್ತೀವೋ ಒಂದೊಂದು ವಸ್ತುಗೂ ಜೀವ ಇದೆ ಅನ್ನೋದನ್ನು ಖಂಡಿತ ಮರಿಬೇಡಿ. ಯಾಕೆಂದರೆ ಇವು ಯೂನಿವರ್ಸ್ ಏನಿದೆ ಅದು ಖಂಡಿತ ಮಾತಾಡುತ್ತೆ, ನಾವೇನನ್ನು ಬಯಸ್ತೀವಿ ಅದು ಕೊಡುತ್ತೆ ಅನ್ನೋದು ಗ್ಯಾರಂಟಿ. ಜೀವನದಲ್ಲಿ ಹೆಣ್ಮಕ್ಳು ಸಾಧ್ಯವಾದಷ್ಟು ಕೋಪನ ಕಡಿಮೆ ಮಾಡ್ಕೊಳ್ಳಿ ಅಂತ ಅನ್ನಲ್ಲ, ಕೋಪ ಬರುವಂತಹ ಸಂದರ್ಭಗಳಿಂದ ದೂರ ಇರಿ. ಸಂದರ್ಭಗಳಿಂದ ಆದಷ್ಟು ಸಂದರ್ಭಗಳನ್ನು ಹತ್ತಿರ ಬರ್ದೇ ಇರೋ ಹಾಗೆ ನೋಡ್ಕೊಳ್ಳಿ. ಅಂಥ ಸಂದರ್ಭ ಬರ್ತಾ ಇದೆ ಅಂತಂದಾಗ ಆ ಜಾಗದಲ್ಲಿ ಖಂಡಿತ ನಿಲ್ಲಬೇಡಿ. ಯಾಕೆಂದರೆ ನಮಗೆ ಸಮಯ ಅನ್ನೋದು ಇರೋದಿಲ್ಲ, ನಮ್ಮನ್ನು ಕ್ಷಮಿಸೋರು ಅಂತೂ ಇರೋದಿಲ್ಲ, ನಮ್ಮ ಹತ್ರ ಯಾವುದೇ ಒಂದು ಆಪ್ಷನ್ಸ್ ಇರೋದಿಲ್ಲ. ಅವ್ರ ಎದುರುಗಡೆ ಇರೋ ಏನು ಅಂತಾರೆ ಆ ಸಮಯದಲ್ಲಿ ಅದನ್ನು ಸ್ವೀಕಾರ ಮಾಡಿರೋದು ಬಿಟ್ಟು ಹಾಗಲ್ಲ ಹೀಗಲ್ಲ ಹೀಗೆ ಹಾಗೆ ಅಂತ ಹೇಳುವಂಥ ಆಪ್ಷನ್ ನಮಗಿರೋದಿಲ್ಲ. ಹಾಗಾಗಿ ಹೇಳ್ತಾ ಇರೋದು, ದಯವಿಟ್ಟು ಮನಸ್ಸಲ್ಲಿರೋ ಅಂತಹ ನೋವುಗಳನ್ನು ಹೊರಗಡೆ ಹಾಕಿ. ಯಾವ ರೂಪದಲ್ಲಿ ಹೊರಗಡೆ ಹಾಕ್ತಿರೋ ಗೊತ್ತಿಲ್ಲ, ಬಟ್ ಎದುರುಗಡೆ ಇರೋ ವ್ಯಕ್ತಿಗಳಿಗೆ ನೋವು ಆಗಬಾರ್ದು, ಎದುರುಗಡೆ ಇರುವಂಥ ವಸ್ತುಗಳು ಹಾನಿ ಆಗಬಾರ್ದು, ಆ ಥರ ಹೊರಗಡೆ ಹಾಕಿ. ಇಲ್ಲಾಂದರೆ ಖಂಡಿತವಾಗ್ಲೂ ಮನಸ್ಸಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬೇಗ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ಶುಗರ್ ಆಗಿರ್ಬೋದು, BP ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಮಾನಸಿಕ ಖಿನ್ನತೆಗಳು ಎಲ್ಲ ಬರ್ಬೋದು. ಹಾಗೆ ಹೇಳಿದ್ನಲ್ಲ, ಬುಧವಾರ ತಿರುಪತಿಯಿಂದ ಲಡ್ಡು ತಗೊಂಡು ಬಂದಿದ್ದೆ, ಅದನ್ನೆಲ್ಲನೂ ಇಟ್ಟು ಮನೆ ದೇವರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ಆದ ಮೇಲೆ ಸ್ವಲ್ಪ ಇದ್ದಕ್ಕಿದ್ದಂಗೆಲ್ಲ ಬೆಳಿಗ್ಗೆನೇ ಎಲ್ಲ ಪೂಜೆ ಆಗೋಯಿತು. ಇದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಮಳೆ ಗಾಳಿ ಎಲ್ಲ ಬರೋಕ್ಕೆ ಶುರುವಾಯಿತು. ಎಲ್ಲ ಕಿಟಕಿ ಎಲ್ಲ ಫುಲ್ಲು ತೇವ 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 ತೇವ, ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ತೇವ ಆಗೋಗಿತ್ತು. ಎಲ್ಲ ಫುಲ್ಲು ಬಿಡು ಅಂತಂದ್ಬಿಟ್ಟು ನೀಟಾಗಿ ಎಲ್ಲನೂ ಪ್ರತಿಯೊಂದೂ ಕಿಟಕಿ ಎಲ್ಲ ಒರೆಸ್ಕೊಂಡು ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಪ್ರತಿದಿನವೂ ಒರೆಸ್ಲಿಲ್ಲ ಅಂತಂದರೆ ನೋಡೋಕ್ಕಾಗೋದಿಲ್ಲ, ಅಷ್ಟೊಂದು ಗಲೀಜಾಗಿರುತ್ತೆ. ಮೈನ್ ರೋಡಲ್ಲಿ ಇರೋದ್ರಿಂದ ನಿಜವಾಗ್ಲೂ ಮೈನ್ ರೋಡಲ್ಲಿ ಮನೆ ಕಟ್ಟಿರೋರು ಸ್ಥಿತಿಗತಿಗಳು ಏನು ಅಂತ ನನಗೆ ಈ ಮನೆಗೆ ಬಂದಾಗ ಗೊತ್ತಾಗಿದ್ದು. ಒಂದೊಂದ್ಸಲ ಅನಿಸುತ್ತೆ ಅಂಗಡಿಗಳು ಅವೇ ಸರಿ ಮೈನ್ ರೋಡ್ಗೆ, ಮನೆಗಳು ಮಾತ್ರ ಇರಬಾರ್ದು, ಉಸಿರಾಡಿಕ್ಕೂ ಸಹ ಆಗೋದಿಲ್ಲ, ಆ ಥರ ಕಷ್ಟ ಆಗಿಬಿಡುತ್ತೆ. ಹಂಗಾಗಿ ಹೇಳ್ತಾ ಇರೋದು ಸ್ನೇಹಿತರೆ, ನನ್ನ ಈ ಪುಟ್ಟ ವಿಡಿಯೋನ ಸ್ವಲ್ಪ ತುಂಬ ದಿನಗಳ ನಂತರ ಖಂಡಿತ ಮಾಡಿದ್ದೀನಿ. ಹೀಗೆ ನಿಮ್ಮ ಸಪೋರ್ಟು, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಹೀಗೆ ಇರಲಿ. ಇದು 2 ದಿನದ ಲಾಗಾಗಿರುತ್ತೆ, ಮಂಗಳವಾರ ಮತ್ತು ಬುಧವಾರದ ಲಾಗಾಗಿರುತ್ತೆ. ನಾನು ಆಗಲೇ ಹೇಳಿದೆ, ಯಾಕೋ ಸ್ವಲ್ಪ ಬ್ರೇಕ್ ಬೇಕು ಅನ್ನಿಸ್ತು. ಮನುಷ್ಯನ ಮನಸ್ಸಿಗೆ ಅಳತೆನೂ ಇರೋದಿಲ್ಲ, ಅಳತೆ ಮೀರ್ತು ಅಂತಂದರೆ ಅದನ್ನು ಹಿಡಿತದಲ್ಲೂ ಹಿಡಿಯೋಕ್ಕಾಗೋದಿಲ್ಲ. ಆದರೆ ಖಂಡಿತ ಎಲ್ಲನೂ ಹಿಡಿತದಲ್ಲಿ ಇಟ್ಕೋಬೋದು. ನಾವು ಇಷ್ಟಪಡೋವಂಥ ವ್ಯಕ್ತಿಗಳ ಹತ್ರ ನಾವು ಮಾತಾಡಿ ನಮ್ಮ ಮನಸ್ಸಿನ ನೋವನ್ನು, ನಮ್ಮ ತಪ್ಪು ಒಪ್ಪುಗಳನ್ನು, ನಮ್ಮ ಜೀವನದಿಂದ ಏನು ತೆಗೆದಾಕಬೇಕು ತೆಗೆದಾಕಬಾರ್ದು ಅಂತ ಅನ್ನೋದನ್ನು ತಿಳ್ಕೊಂಡು ನಾವು ಸರಿ ಮಾಡ್ಕೊಂಡು ಹೋದರೆ ಖಂಡಿತ ಬದುಕು ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಾವು ಮಾಡಿರೋ ತಪ್ಪನ್ನು ನಾವು ಒಪ್ಕೋಬೇಕು. ಖಂಡಿತ ನಾವು ಮಾಡಿರೋ ತಪ್ಪನ್ನು ನಾವು ಒಪ್ಕೊಳ್ಳಿಲ್ಲ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾವೇನು ತಪ್ಪು ಮಾಡ್ತಿದ್ದೀವಿ ಅದನ್ನು ನಾನು ಒಪ್ಕೊಂಡ್ರೆ ಮಾತ್ರ ನಾವು ಜೀವನ ಮಾಡೋಕ್ಕಾಗೋದು, ಇಲ್ಲಾಂದರೆ ಖಂಡಿತ ಆಗೋದಿಲ್ಲ. ಹಾಗೆಯೇ.
ಎಲ್ಲನೂ ಕಾಫಿ ಪೌಡ್ರು ಎಲ್ಲ ಖಾಲಿ ಆಗಿತ್ತು. ಈ ಸಲ ನಾನು ಕಾಫಿ ಬೀಜ ಪೌಡ್ರ್ ಮಾಡಿಸೋದಕ್ಕೆ ಅಂತ ಕೊಟ್ಟರೆ ಯಾಕೋ ಚಿಕ್ಕಮಂಗ್ಳೂರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. 20 kg ತೊಗೊಂಡು ಬನ್ನಿ, 10 kg ತೊಗೊಂಡು ಬನ್ನಿ, ಪೌಡ್ರ್ ಮಾಡಿಕೊಡ್ತೀವಿ ಅಂತಾರೆ. ಅದು ಅಲ್ದಿರ ಮೊದಲು ಥರ ಇವಾಗಿಲ್ಲ. ಯಾಕೆಂದರೆ ಹೋದ ತಿಂಗಳು ಕೇಳಿದ ರೀತಿಯೇ ಬೇರೆ, ಈ ತಿಂಗಳು ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ. ಮೊದಲೆಲ್ಲ ನಾವು ಕಾಫಿ ಪೌಡ್ರು ಕೊಟ್ಟರೆ 1 kg coffee powder ಕೊಟ್ಟರೆ 3/4 kg coffee powder ಕೊಡ್ತಾಯಿದ್ರು, ದುಡ್ಡು ಇಸ್ಕೋತಿರ್ಲಿಲ್ಲ. ಇವಾಗೆಲ್ಲ ಹಾಗಲ್ಲ, 500 ಗ್ರಾಮ್ ಕೊಡ್ತೀವಿ, 600 ಗ್ರಾಮ್ ಕೊಡ್ತೀವಿ, 1 kg coffee ಬೀಜ ಕೊಟ್ಟರೆ ಅಷ್ಟೇ ಕೊಡೋದು ನಾವು, ಬೇರೆ ಎಲ್ಲರೂ ಮಾಡಿಸ್ಕೊಳ್ಳಿ, ನಾವು 2 kg 3 kg ಮಾಡಿಸ್ಕೊಡಲ್ಲ, 5 kg 10 kg ಮಾಡಿಸ್ಕೊಡಿ ಅಂತಾರೆ. ಮನೆಯಲ್ಲಿ 5 kg 10 kg coffee powder ಮಾಡಿಸ್ಕೊಂಡ್ರೆ ವೇಸ್ಟೇ ಅಲ್ವಾ, ಅದು ಹಳೇದಾಗ್ತಾ ಆಗ್ತಾ ಚೆನ್ನಾಗಿರೋದಿಲ್ಲ. ಹಂಗಾಗಿ ಸರಿ ಬೇಡ ಬಿಡು ಅಂದ್ಬಿಟ್ಟು ಸಕಲೇಶ್ಪುರ, ನಾನು ಯಾವಾಗಲೂ ಸಕಲೇಶ್ಪುರದಲ್ಲೇ ಮಾಡಿಸ್ಕೊಳ್ಳೋದು ಕಾಫಿ ಪೌಡರ್ನ, ಸಕಲೇಶ್ಪುರದಿಂದನೇ ಮಾಡಿಸ್ಕೊಂಬರ್ತೀನಿ. ಅವ್ರಿಗೆ ಎಷ್ಟು ನಾವು ಹೋಗಿ ಕಾಫಿ ಬೀಜ ಎಲ್ಲ ಕೊಟ್ಬಿಟ್ರೆ ಒಂದು ಬುಕ್ಕಿಗೆ ಬರ್ಕೊಡ್ತಾರೆ ಇಷ್ಟಿಷ್ಟು ಅಂತ, ಹಂಗಾಗಿ ಅಲ್ಲೇ ಕೊಟ್ಬಿಡೋಣ ಅಂತ ಇದು ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಉಳಿದ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಆಗಲೇ ಹೇಳಿದ್ನಲ್ಲ, ಸಿಕ್ಕಾಪಟ್ಟೆ ಮಳೆ ಬಂದೆಲ್ಲ ಗಲೀಜಾಗಿತ್ತು. ಹಾಗಾಗಿ ಹಿಂಗೆ ಕಿಟಕಿ ಒರೆಸ್ತಾ ಇದ್ದಂಗೆ ಇನ್ನು ಫ್ರಿಜ್ಜೆಲ್ಲ ಒರೆಸ್ಕೊಂಬಿಡೋಣ ಅಂತ ಎಲ್ಲನೂ ಫ್ರಿಜ್ಜೆಲ್ಲ ಒರೆಸ್ಕೊಂಡು ಉಳಿದ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಪೂಜೆ ಮಾಡಿದ್ಮೇಲೆ ಮತ್ತೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳ ಅಂದ್ಕೋಬೇಡಿ, ಇದು 2 ದಿನದ ಲಾಗಾಗಿರುತ್ತೆ. ಸ್ವಲ್ಪ ಲೇಟ್ ಆಯಿತು ಲಾಗ್ ಹಾಕೋದು, ಖಂಡಿತ ಯಾರೂ ಬೇಜಾರು ಮಾಡ್ಕೋಬೇಡಿ. ಜೀವನದಲ್ಲಿ ತಪ್ಪು ಒಪ್ಪುಗಳು ಎಲ್ಲ ಇರುತ್ತೆ, ಎಲ್ಲ ಸರಿ ಮಾಡಿಕೊಂಡು ಮುಂದೆ ಹೋಗಬೇಕು. ಆಗಲೇ ಹೇಳ್ದಂಗೆ ದಯವಿಟ್ಟು ಹೆಣ್ಮಕ್ಳಿಗೂ ಕ್ಷಮೆ ಅನ್ನೋದಿರುತ್ತೆ, ಕ್ಷಮಿಸಿ. ಹೆಣ್ಮಕ್ಳಿಗೂ ಮನಸ್ಸಿರುತ್ತೆ, ಖಂಡಿತ ಅರ್ಥ ಮಾಡ್ಕೊಳ್ಳಿ. ಏಕೆಂದರೆ ಕೆಲವೊಂದು ಸಲ ಹೇಳ್ಕೊಳಕ್ಕಾಗದಿರೋಂಥ ನೋವುಗಳು ಹೆಣ್ಮಕ್ಳಿಗೂ ತುಂಬ ಇರುತ್ತೆ. ಅರ್ಥ ಮಾಡ್ಕೊಳ್ಳೋದೇ ಇರೋ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಗಂಡ್ಮಕ್ಳಿಗಿರಲ್ಲ ಅಂತಲ್ಲ, ಗಂಡ್ಮಕ್ಳಿಗೂ ಇರುತ್ತೆ. ಇಬ್ಬರು ಅರ್ಥ ಮಾಡ್ಕೊಂಡು ನಡೀರಿ ಅಂತ ಹೇಳ್ತೀನಿ. 2 ದಿನದ ಲಾಗ್ ಆಗಿರುತ್ತೆ. ಇವತ್ತಿಂದ ಖಂಡಿತ ಲಾಗು ಪ್ರತಿದಿನವೂ ಬರುತ್ತೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. ಪ್ರತಿಯೊಬ್ಬರು ಜೀವನದಲ್ಲಿ ದೇವರು ಇರ್ತಾರೋ ಇರಲ್ವೋ ಗೊತ್ತಿಲ್ಲ, ಯೂನಿವರ್ಸ್ ಅಂತೂ ಖಂಡಿತ ಇರುತ್ತೆ. ನಮ್ಮ ಜೀವನದಲ್ಲಿ ನಾವೇನನ್ನ ಕೇಳ್ತೀವಿ, ನೀವೆಲ್ಲರೂ ಹೇಳ್ತಾ ಇರ್ತೀರಲ್ವ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ. ದೊಡ್ಡವ್ರು ಹೇಳ್ತಾರಲ್ವಾ, ಮನೆಯಲ್ಲಿ ಹೇಳ್ತಾ ಇರ್ತಾರೆ, ನೀವುಗಳು ಹೇಳ್ತೀರಾ ಅಶ್ವಿನಿ ದೇವತೆಗಳು ಇರ್ತಾರೆ ಅಂತ. ಅಶ್ವಿನಿ ದೇವತೆಗಳು ಇರ್ದಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದರೆ ಯೂನಿವರ್ಸ್ ಅಂತೂ ಇದೆ, ಒಂದು ಶಕ್ತಿ ಇದೆ. ನಾನಂತೂ ದೇವ್ರು ನೋಡಿಲ್ಲ, ಹೇಗಿದ್ದಾರೆ ನೋಡಿಲ್ಲ, ಫೋಟೋಗಳಿದೆ, ದೇವ್ರು ಹೀಗೆ ಇದ್ದಾರೆ. ನನಗೆ ಚಿಕ್ಕವಳಾಗಿದ್ದಾಗ ಒಂದು ಕಲ್ಪನೆ ಬರ್ತಿತ್ತು, ದೇವ್ರು ಇಷ್ಟೊಂದು ಬಂಗಾರ ಹಾಕ್ಕೊಂಡು ಓಡಾಡೋಕ್ಕಾಗುತ್ತಾ, ಇಷ್ಟೊಂದೆಲ್ಲ ಒಡವೆ ಹಾಕ್ಕೊಂಡು ಓಡಾಡೋಕ್ಕಾಗುತ್ತಾ, ದೇವ್ರು ತಿಂದೇ ಇಲ್ಲ ಊಟ ಎಲ್ಲ ಇಟ್ಟಿದ್ಯಾ ಅಂತೆಲ್ಲ ಪ್ರಶ್ನೆಗಳನ್ನ ಮಾಡಿ ಕೇಳ್ತಾ ಇದ್ದೆ ನಮ್ಮ ಅವ್ವನ್ನ. ಬಟ್ ಆಗ್ಲಿಂದ ಇವಾಗಲೂ ಒಂದೇ ಕ್ವಶನ್ನು, ದೇವ್ರು ಯಾಕೆ ಊಟ ಮಾಡಿಲ್ಲ ಅಂತ. ಇರಲಿ, ಆದರೆ ಒಂದು ಶಕ್ತಿ ಇರೋದಂತೂ ನಿಜ. ಎಷ್ಟೋ ಸಲ ಆ ಶಕ್ತಿಗೆ ನಾವು ಬೈದಿದ್ದೂ ಇದೆ, ಅಂದಿದ್ದೂ ಇದೆ, ಹೊಗಳಿದ್ದೂ ಇದೆ. ಅದನ್ನೆಲ್ಲ ಕ್ಷಮೆ ಕೊಟ್ಟು ಆ ಶಕ್ತಿ ನಮಗೆ ಒಳ್ಳೇದು ಮಾಡ್ತಾನೂ ಇದೆ. ನಾವು ಮಾಡಿರೋ ತಪ್ಪನ್ನೆಲ್ಲ ದೊಡ್ಡ ಹೊಟ್ಟೆಗೆ ಹಾಕ್ಕೊಂಡು ನಾವು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸಿ ನಮ್ಮ ಜೀವನದಲ್ಲಿ ಸರಿ ದಾರಿ ತೋರಿಸಿದ್ದು ಇದೆ. ಆದರೆ ಸ್ವಲ್ಪ ತಾಳ್ಮೆ, ಸ್ವಲ್ಪ ಸಹನೆ, ನಾವು ಯೂನಿವರ್ಸ್ ಹತ್ರ ಮಾತಾಡಬೇಕಾದ್ರೆ ಸ್ವಲ್ಪ ಸೈಲೆಂಟು, ಸ್ವಲ್ಪ ನಾವು ಏನು ಅಂದ್ಕೊಂಡಿರ್ತೀವೋ, ಏನು ಬೇಕೋ ಅದನ್ನು ಕರೆಕ್ಟಾಗಿ ಆಲೋಚನೆ ಮಾಡಿ ಯೂನಿವರ್ಸ್ ಹತ್ರ ಒಂದು ಸಲ ಅಲ್ಲ, ದಿನಕ್ಕೆ 10 ಸಲ ನೀವು ಮಾತಾಡಿದ್ರೆ ಖಂಡಿತವಾಗ್ಲೂ ನಾವು ಏನು ಅಂದ್ಕೊಂಡಿರ್ತೀವೋ ಅದಾಗುತ್ತೆ. ನಮಗೇನು ಬೇಕೋ ಅದು ಸಿಗುತ್ತೆ. ಅದು ತಾಳ್ಮೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಸಂಬಂಧಗಳಾಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ವಿಶ್ವಾಸ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಕೆಲಸಗಳಾಗಿರ್ಬೋದು, ಏನು ಆಗಲ್ಲ ಅಂದ್ಕೊಂಡಿರ್ತೀವೋ ಅದೆಲ್ಲ ಆಗುತ್ತೆ. ಮಾಟ, ತಂತ್ರ, ಮಂತ್ರಗಳು ಖಂಡಿತ ಯೂನಿವರ್ಸ್ ಹತ್ರ ಖಂಡಿತ ನಡೆಯೋದಿಲ್ಲ. ಖಂಡಿತ ಮಾತಾಡಿ. ಇದು ನನ್ನ ಜೀವನದ ಅನುಭವ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಧ್ಯಾನಕ್ಕೆ ನಾನು ಕೂರ್ತೀನಿ ಅಂತ. 10 ಡೇಸ್ ಆಯಿತು, 10 ಡೇಸ್ ಅಲ್ಲ, 15 ದಿನ ಆಯಿತು ಧ್ಯಾನಕ್ಕೆ ಕೂತಿಲ್ಲ, ಯೋಗಾಸನ ಮಾಡೋಕ್ಕಾಗ್ತಾಯಿಲ್ಲ, ಮನಸ್ಸು ಸರಿ ಇಲ್ಲ. ಆ ಕಾರಣಕ್ಕೋಸ್ಕರ ಖಂಡಿತ ಕಂಟಿನ್ಯೂ ಮಾಡ್ತೀನಿ, ನಾಳೆಯಿಂದನೇ ಶುರು ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದು ಪುಟ್ಟ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2 ದಿನದ ಲಾಗ್ ಹಾಕಿದ್ದೀನಿ, ಖಂಡಿತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿ ಹೀಗೆ ಇರಲಿ, ಈ Kempi's kitchen ಮೇಲೆ ಇರಲಿ ಅಂತ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.